ನಾನು ತುಂಬ ಬಯಸುವಂಥ ಯತ್ನಾಳ್ ಅವರಿಂದ ಡಿಬೇಟಿಗೆ ಮತ್ತೊಮ್ಮೆ ಆಹ್ವಾನಿಸ್ತಿದ್ದೀನಿ. ವೀರಶೈವ ಲಿಂಗಾಯತರು, ಬ್ರಾಹ್ಮಣ ಸಮುದಾಯದ ಬಡ ಮಕ್ಕಳ ಭವಿಷ್ಯದ ಬಗ್ಗೆ ನಾನು ಅವ್ರನ್ನ ಡಿಬೇಟಿಗೆ ಕರೀತಾ ಇದ್ದೀನಿ. ಸರ್, ನೀವು ಹಿಂದುತ್ವವಾದಿ ಅಂತ ಭಾಷಣ ಬಿಗೀತಿದ್ದೀರ ತಾನೆ? ಮಾತೆತ್ತಿದ್ರೆ ಬರೀ DJ, AK-47, DJ ಬಗ್ಗೆ ಬಿಟ್ಟು ಬನ್ನಿ ಸರ್. ಲಿಂಗಾಯತರಲ್ಲಿರ್ತಕ್ಕಂಥ ಬಡವ್ರ ಬಗ್ಗೆ, ಅವ್ರ ಮಕ್ಕಳ ಬಗ್ಗೆ, ವೀರಶೈವ ಲಿಂಗಾಯತರ ಬಡವ್ರ ಬಗ್ಗೆ, ಬ್ರಾಹ್ಮಣ ಸಮುದಾಯದ ಬಡವ್ರ ಬಗ್ಗೆ ನಾನು ನಿಮ್ಮ ಜೊತೆ ಮಾತಾಡ್ಬೇಕು ಸರ್. ಬನ್ನಿ, ನಿಮ್ಮ ಜೊತೆ ಡಿಬೇಟ್ ಮಾಡೋಣ. ಆ ಸಮುದಾಯದವ್ರಿಗೆ ಏನೆಲ್ಲ ಫೆಸಿಲಿಟೀಸ್ ಬೇಕೋ ಆ ಡಿಬೇಟಲ್ಲಿ ತೀರ್ಮಾನ ಮಾಡೋಣ. ನಾನು ಸರ್ಕಾರಕ್ಕೆ ಹೋಗಿ ಮನವೊಲಿಸ್ತೀನಿ. ಏನಾದರೂ ಮಾತಾಡಿದ್ರೆ DJ, AK-47, DJ, AK-47. Sir, DJ ಹಾಕಕ್ಕೆ ಸೌಂಡ್ ಸಿಸ್ಟಮ್ ಶಾಮಿಯಾನವ್ರು ಇದ್ದರೆ ಸಾಕು ಸರ್, ನೀವ್ಯಾಕೆ ಅಧಿಕಾರಕ್ಕೆ ಬರಬೇಕು? ಇಷ್ಟು ಹೇಳಕ್ಕೆ ಬಯಸ್ತೀನಿ ಸರ್. ನಾನು ತುಂಬ ಬಯಸುವಂಥ ಯತ್ನಾಳ್ ಅವರಿಂದ ಡಿಬೇಟಿಗೆ ಮತ್ತೊಮ್ಮೆ ಆಹ್ವಾನಿಸ್ತಿದ್ದೀನಿ. ವೀರಶೈವ ಲಿಂಗಾಯತರು, ಬ್ರಾಹ್ಮಣ ಸಮುದಾಯದ ಬಡ ಮಕ್ಕಳ ಭವಿಷ್ಯದ ಬಗ್ಗೆ ನಾನು ಅವ್ರನ್ನ ಡಿಬೇಟಿಗೆ ಕರೀತಾ ಇದ್ದೀನಿ. ಸರ್, ನೀವು ಹಿಂದುತ್ವವಾದಿ ಅಂತ ಭಾಷಣ ಬಿಗೀತಿದ್ದೀರ ತಾನೆ? ಮಾತೆತ್ತಿದ್ರೆ ಬರೀ DJ, AK-47, DJ ಬಗ್ಗೆ ಬಿಟ್ಟು ಬನ್ನಿ ಸರ್. ಲಿಂಗಾಯತರಲ್ಲಿರ್ತಕ್ಕಂಥ ಬಡವ್ರ ಬಗ್ಗೆ, ಅವ್ರ ಮಕ್ಕಳ ಬಗ್ಗೆ, ವೀರಶೈವ ಲಿಂಗಾಯತರ ಬಡವ್ರ ಬಗ್ಗೆ, ಬ್ರಾಹ್ಮಣ ಸಮುದಾಯದ ಬಡವ್ರ ಬಗ್ಗೆ ನಾನು ನಿಮ್ಮ ಜೊತೆ ಮಾತಾಡ್ಬೇಕು ಸರ್. ಬನ್ನಿ, ನಿಮ್ಮ ಜೊತೆ ಡಿಬೇಟ್ ಮಾಡೋಣ. ಆ ಸಮುದಾಯದವ್ರಿಗೆ ಏನೆಲ್ಲ ಫೆಸಿಲಿಟೀಸ್ ಬೇಕೋ ಆ ಡಿಬೇಟಲ್ಲಿ ತೀರ್ಮಾನ ಮಾಡೋಣ. ನಾನು ಸರ್ಕಾರಕ್ಕೆ ಹೋಗಿ ಮನವೊಲಿಸ್ತೀನಿ. ಏನಾದರೂ ಮಾತಾಡಿದ್ರೆ DJ, AK-47, DJ, AK-47. Sir, DJ ಹಾಕಕ್ಕೆ ಸೌಂಡ್ ಸಿಸ್ಟಮ್ ಶಾಮಿಯಾನವ್ರು ಇದ್ದರೆ ಸಾಕು ಸರ್, ನೀವ್ಯಾಕೆ ಅಧಿಕಾರಕ್ಕೆ ಬರಬೇಕು? ಇಷ್ಟು ಹೇಳಕ್ಕೆ ಬಯಸ್ತೀನಿ ಸರ್.